ಈ ಥರ ಆಯಿತು. ಡ್ರಿಪ್ಸ್ ಹಾಕ್ಸ್ಕೊಂಡು ಸ್ವಲ್ಪ ಆಕ್ಸಿಜನ್ ಇಟ್ಕೊಂಡು, ಇದೆಲ್ಲ ಸ್ನೋ ಬಿದ್ದಿರೋದು. ಹೊರಗಡೆಯಿಂದ ಬಂದ ತಕ್ಷಣ ಹಿಂಗೆ ಕಾಣುತ್ತೆ. ರೂಫ್ ಟಾಪಿಗೆ ಬಂದಿದ್ದೀನಿ. Look at this view. ಐದು ದಿನದಿಂದ ಈ ಬಟ್ಟೆಲೇ ತಿರುಗ್ತಿದ್ದೀನಿ. ಸಿ, ಬಿಗ್ ಫ್ಯಾನ್ ಅಂತೆ ಪುನೀತ್ ರಾಜ್ಕುಮಾರ್ ಅವ್ರದ್ದು. ನನಗೆ ಈ ಥರ ಆಯಿತು. ನಂಗೆ ಅಡ್ಜಸ್ಟ್ ಆಗಲಿಲ್ಲ ತುಂಬ. ಆಕ್ಸಿಜನ್ ಲೆವೆಲ್ ಇಲ್ಲಿ ಕಡಿಮೆ, ಹಂಡ್ರೆಡ್ ಪರ್ಸೆಂಟಲ್ಲಿ ಸೆವೆಂಟಿ ಪರ್ಸೆಂಟ್ ಮಾತ್ರ ವರ್ಕ್ ಆಗುತ್ತೆ. ಆ್ಯಂಡ್ ಪಲ್ಸ್ ಆಕ್ಸಿಮೀಟರು ಅಲ್ಲಿ ಚೆಕ್ ಮಾಡಿದೆ, ಸೆವೆಂಟಿ ಫೈವ್ ಸಮಥಿಂಗ್ ಏನೋ ಬಂತು. ಸುಮ್ಮನೆ ರಿಸ್ಕ್ ಬೇಡ ಅಂತ ಹೇಳಿ ಹೋಗಿ ಡ್ರಿಪ್ಸ್ ಹಾಕ್ಸ್ಕೊಂಡು ಸ್ವಲ್ಪ ಆಕ್ಸಿಜನ್ ಇಟ್ಕೊಂಡು ಬಂದೆ. ಆ್ಯಂಡ್ ಇವಾಗ ಕಂಪ್ಲೀಟಾಗಿ ನಾರ್ಮಲಾಗಿ ಬಂದಿದೆ. ಆ್ಯಂಡ್ ಯಾರೇ ಇಲ್ಲಿಗೆ ಬಂದು ಸ್ವಲ್ಪ ಟೂ ಡೇಸ್ ಆದರೂ ರೆಸ್ಟ್ ಬೇಕೇ ಬೇಕು. ಕೋಲ್ಡ್ ಆಗಿತ್ತಲ್ಲ, ಅದಕ್ಕೆ ಬೇಗನೆ ನನಗೆ ರಿಯಾಕ್ಟ್ ಆಯಿತು. ಆ್ಯಂಡ್ ಹಾಸ್ಪಿಟಲ್ ತುಂಬಾ ಚೆನ್ನಾಗಿದೆ ಇಲ್ಲಿ ಲೇಹಲ್ಲಿ. ನಾನು ನೋಡೇ ಇರಲಿಲ್ಲ. ಆಮೇಲೆ ತುಂಬ ದಿನ ಆಗಿತ್ತು ಚುಚ್ಚಿಸ್ಕೊಂಡಲೆ, ಎರಡು ಮೂರು ಚುಚ್ಚಿದ್ರು. ಹತ್ತು ರೂಪಾಯಿ ಆಯಿತಾ, ಏನೇ ಸರ್ವಿಸ್ ಮಾಡಿದ್ರು ಹತ್ತು ರೂಪಾಯಿ ವಿತ್ ಮೆಡಿಕೇಷನ್, ಎಲ್ಲ ಡ್ರಿಪ್ಸು ಟ್ಯಾಬ್ಲೆಟ್ಸಿಂದ ಹಿಡ್ದು ಹತ್ತು ರೂಪಾಯಿ ತೊಗೊಂಡ್ರು ಅಷ್ಟೇ. ಇಲ್ಲೇ ರೂಮ್ ಮಾಡಿದ್ದೀನಿ. ಸೊ ಇವಾಗ ಬ್ರೇಕ್ಫಾಸ್ಟಿಗೆ ಹೋಗಬೇಕು. ನಮ್ಮ ಹೋಟೆಲಲ್ಲೇ ಬ್ರೇಕ್ಫಾಸ್ಟ್ ಇದೆ, ಬಟ್ ಅಲ್ಲಿ ತುಂಬ ಚೆನ್ನಾಗಿದೆಯಂತೆ. ಸೊ ಟೇಸ್ಟ್ ಮಾಡೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಇಲ್ಲಿ ಚೆನ್ನಾಗಿರುತ್ತೆ, ಆರಾಮಾಗಿ ಓಡಾಡಿಕೊಂಡು ಇರ್ಬೋದು, ಎಕ್ಸ್ಪ್ಲೋರ್ ಮಾಡ್ಬೋದು ಇಲ್ಲಿ. ಆ್ಯಂಡ್ ತುಂಬ ದಿನ ಬೇಕು ಎಕ್ಸ್ಪ್ಲೋರ್ ಮಾಡೋಕ್ಕೆ, ಕಾಮಾಗಿ ಎಂಜಾಯ್ ಮಾಡಿಕೊಂಡು ಫೀಲ್ ಮಾಡಿಕೊಂಡು. ಸೊ ನನಗಂತೂ ಚೆನ್ನಾಗಿ ಅನಿಸ್ತಾ ಇದೆ ಇಲ್ಲಿ, ಇಲ್ಲೇ ಇದ್ಬಿಡೋಣ ಅಂತ ಅನಿಸಿದೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಮನೆಗೆ ಹೋಗಲೇಬೇಕು. ಇದೇ ಈ ಕೆಫೆ ಮೆಟಾ ಅಂತ ಇದೆ. ಇದು ಇನ್ಸ್ಟಾಗ್ರಾಮ್ ಮೆಟಾ ಅಲ್ಲ. ಇಲ್ಲೆಲ್ಲ ಕೆಫೆಗಳು ಇದೇ ಥರ ಇರೋದು, ಇಂಟೀರಿಯರ್ಸ್ ಎಲ್ಲ. ಬಟ್ ಸಖತ್ತಾಗಿ ಫುಡ್ ಚೆನ್ನಾಗಿರುತ್ತೆ, ಒಳ್ಳೆ ಇಟಾಲಿಯನ್ ಥರ ಇದೆ. ನೈಸ್. ಹೋಗೋಣ ನೋಡೋಣ. ಅಲ್ಲಿ ತಿಂಡಿ ಮಾಡಬೇಕಾದ್ರೆ ಒಬ್ಬರು ಹೇಳಿದರು, ಇಲ್ಲೇ ಜಸ್ಟ್ ವಾಕೇಬಲ್ ಒಂದು ಟೂ ತ್ರೀ ಮಿನಿಟ್ಸ್ ಆಗುತ್ತೆ, ಹೋಗಿ ಬನ್ನಿ, ತುಂಬ ಚೆನ್ನಾಗಿದೆ ಮ್ಯೂಸಿಯಮ್ ಅಂತ. ಅದಕ್ಕೆ ಇವಾಗ ಬಂದೆ. ನಾನು ಚಳಿ ಇರುತ್ತೆ ಅಂತ ಅಂದ್ಕೊಂಡು ಇದನ್ನು ಹಾಕ್ಕೊಂಬಂದೆ, ಬಟ್ ಇಲ್ಲಿ ಫುಲ್ ಬಿಸಿಲು ಇದೆ, ತೆಗಿಯಂಗಿಲ್ಲ ಬಿಡೋಂಗಿಲ್ಲ. ಇದೆಲ್ಲ ಮಂಡಲ ಪೇಂಟಿಂಗ್. ನಾನಿವತ್ತು ಬಂದಿರೋದು ಸೆಂಟ್ರಲ್ ಏಷ್ಯನ್ ಮ್ಯೂಸಿಯಂ ಲೇ. ಏನಿದೆ ನೋಡೋಣ. ಬಾಗಿಲೇ ಇಷ್ಟೊಂದು ದೊಡ್ಡದಿದೆ, ನೈಸ್. ಬೆಲ್ ಮಾಡಲಾ? ಸಿ, ಯಾರು ಕಾಣಿಸ್ತಾ ಇಲ್ಲ.
ಆ್ಯಂಡ್ ಇಲ್ಲೆಲ್ಲ ಫುಲ್ಲು ಗಲ್ಲಿ ಗಲ್ಲಿನೇ ಇರೋದು. ಚೆನ್ನಾಗಿದೆ, ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಗೈಸ್. ಭಯನಾಯಿತು. ಇಲ್ಲ ನಾಯಿ ನೋಡ್ತೀರಾ? ಸಿ ಸೇಮ್ ನಮ್ಮ ಚಂಪು ಥರ ಇಲ್ವಾ? ಇಲ್ಲೆಲ್ಲ ನಾಯಿಗಳಷ್ಟು ಕ್ಯೂಟಾಗಿರ್ತವೆ, ಒಳ್ಳೆ ಗೋಲ್ಡನ್ ರಿಟ್ರೀವರ್ ಥರ. ನೈಸ್, ಚೆನ್ನಾಗಿದೆ ಜಾಗ. ಸೋಲೋ ಎಕ್ಸ್ಪ್ಲೋರ್ ಮಾಡೋದಿದೆಯಲ್ಲ, ಸೂಪರ್ ಎಕ್ಸ್ಪೀರಿಯನ್ಸ್. ಲೈಫಲ್ಲಿ ಒಂದ್ಸರಿ ಟ್ರೈ ಮಾಡಬೇಕು ಅಷ್ಟೇ ಗೈಸ್. ಎಲ್ಲ ನಗಾಡ್ತಾರೆ. ನಿಮಗೆ ಇಲ್ಲಿಲ್ಲೇ ಎಲ್ಲ ಸಿಗುತ್ತೆ. ಇದೇನೋ ಸ್ಟುಡಿಯೋ ಅಂತ ನೋಡೋಣ. ಎಲ್ಲೋ ನಾಯಿ ಇದೆ, ಒಳ್ಳೆ ಕಲ್ಲಿಂದ ಕಟ್ಟಿರೋದು, ಅದೆಲ್ಲ ಹಳೇ ಕಾಲದ್ದು. ಇವಾಗ ಬರೀ ಸಿಮೆಂಟಿಂದ ಕಟ್ತಾರೆ. ಇದೆಲ್ಲ ನೋಡೋಕ್ಕೆ ಒಂಥರ ಖುಷಿ. ಯಾರೂ ಇಲ್ಲ ಇಲ್ಲಿ, ಬಟ್ ಎಲ್ಲ ಕಡೆ ಸಿ ಸಿ ಟಿ ವಿ ಇದ್ದೇ ಇರುತ್ತೆ. ನೋಡಿ ಗೈಸ್, ಫುಲ್ ಗುಹೆಯಲ್ಲಿ ಹೋಗ್ತಾ ಇದ್ದೀನಿ. ಹೊರಗಡೆಯಿಂದ ಬಂದ ತಕ್ಷಣ ಹಿಂಗೆ ಕಾಣುತ್ತೆ. ಲದಾಖಿನ ಫೇಮಸ್ ಶಾಪಿಂಗ್ ಸ್ಟ್ರೀಟ್ ಈ ಕಡೆ ಈ ಕಡೆ ಇದೆ. ಆ್ಯಂಡ್ ಇಲ್ಲೊಂದು ಚೆನ್ನಾಗಿದೆ, ಇದು ಹೋಟೆಲ್ ಅನಿಸುತ್ತೆ. Something Himalayan information and learning centre ಅಂತ ಇದೆ ಬ್ಯಾಕ್ ಸೈಡ್. ಸೊ ಇದು ಚೆನ್ನಾಗಿದೆ ಸ್ಟ್ರೀಟ್. ಆಮೇಲೆ ಹೋಗ್ತೀನಿ. ಈ ಫುಲ್ ಬಿಸಿಲಾಯ್ತಲ್ಲ, ಹೋಗಿ ಸ್ವಲ್ಪ ರೆಸ್ಟ್ ಮಾಡಿ ಡ್ರೆಸ್ ಚೇಂಜ್ ಮಾಡಿ ಆಮೇಲೆ ಬರ್ತೀನಿ. ಫುಲ್ ಬಿಸಿಲು ಗೈಸ್, ಚೆನ್ನಾಗಿದೆ ಒಂಥರ ಬಿಸಿಲು. ಒಂದಿನ ಫುಲ್ ಶಾಪಿಂಗಿಂಗ್ ಇಟ್ಕೊಂಡ್ಬಿಡ್ತೀನಿ, ಏನೇನು ತಗೋಬೇಕು ಅಂತ ಒಂದು ದೊಡ್ಡ ಲೀಸ್ಟ್ ಇದೆ ಗೈಸ್. ಎಸ್, ಇರೋ ಬರೋದೆಲ್ಲ ಇಷ್ಟ ಆಗುತ್ತೆ ನನಗಂತೂ. ಈ ಸರಿ ಯಾರೂ ಬಂದಿಲ್ಲ ತಡಿಯೋಕ್ಕೆ. ಚೇತು ಆದರೆ ಬೇಡ ಕಣ, ಅದು ಬೇಡ ವೇಸ್ಟ್ ಅಂತ ಹೇಳ್ತಿದ್ಲು. ಇವಾಗಂತೂ ನಾನೇ ಎಲ್ಲ ತೊಗೊತಾ ಇದ್ದೀನಿ. ಇಲ್ಲಿ ನೋಡಿ, ಇಲ್ಲಿ A T M shop shop ಮುಂದೆ ಈ ಥರ ಪ್ರೇಯರ್ ಇರುತ್ತೆ ಅಷ್ಟೇ. ಇದೆಲ್ಲ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟು ಜ್ಯುವೆಲ್ರಿ ಶಾಪು. ಸೊ ಏನೇನು ಬೇಕು ತೊಗೊಬೇಕು, ಬಟ್ ಇವಾಗ ಆಗಲ್ಲ, ಜಸ್ಟ್ ಹಿಂಗೆ ತೋರಿಸ್ತೀನಿ guys. And pashmina shawl original ಸಿಗುತ್ತಿಲ್ಲೆಲ್ಲ. ಹೇಳಿದ್ನಲ್ಲ, ಇದೇ ಸ್ಟ್ರೀಟ್, ಶಾಪಿಂಗ್ ಸ್ಟ್ರೀಟ್. ಎಲ್ಲೊಂದು ಕೇಳಿಕೊಂಡು ಯಾವ್ದು ಫೇಮಸ್ ಇದೆ ಆ ಕೆಫೆಗೆ ಬಂದಿದ್ದೀನಿ. Nice ambience.
ಕೇಕ್ ಇದೆ ಗೈಸ್. ಮೇಲ್ಗಡೆ ರೂಫ್ ಟಾಪಿಗೆ ಬಂದಿದ್ದೀನಿ. Look at this view. Wow ಅಲ್ಲ. ಕೇಕ್ ತಿನ್ನೋಣ. ಪಿಜ್ಜಾ ಫೇಮಸ್ ಅಂತ ಇಲ್ಲಿ, ಟ್ರೈ ಮಾಡೋಣ. ಸೊ ಇಲ್ಲೆಲ್ಲ ಸ್ಲಿಪ್ಪರ್ ಬಿಡಬೇಕು. ಮೆನು ಹೆಂಗಿರುತ್ತೆ ಅಂದರೆ ಹಿಂಗಿರುತ್ತೆ ಗೈಸ್. ಇದೆಲ್ಲ ಹಳೇ ಜಾಗ. ಸೊ ಫಸ್ಟ್ ವಿಲೇಜ್ ಈ ಥರ ಇತ್ತು, ಚಿಕ್ಕ ಚಿಕ್ಕ ರೋಡು, ಕಲ್ಲು. ಇವಾಗೆಲ್ಲ ಹೋಮ್ ಸ್ಟೇ ರೆಸಾರ್ಟ್ ಮಾಡಿಬಿಟ್ಟಿದ್ದಾರೆ. ಬಟ್ ಚೆನ್ನಾಗಿದೆ ರೋಡು. ಆ್ಯಂಡ್ ಬೆಳಗ್ಗೆ ಫುಲ್ ಚಳಿ ಇತ್ತು. ಅಲ್ಲಿ ಕಾಣ್ತಿದೆ ನೋಡಿ, ಇದೆಲ್ಲ ಸ್ನೋ ಬಿದ್ದಿರೋದು. ಅದು ಫುಲ್ಲು ಖಾಲಿ ಇತ್ತು, ಇವಾಗ ಸ್ನೋ ಬಿದ್ದಿರೋದು. ಹಾಗೆ ದಾರಿಲಿ ಬರ್ತಾ ಇದ್ದೆ, ಇಲ್ಲಿ ರೆಸ್ಟೋರೆಂಟ್ ಸಿಕ್ತು. ಸೊ ಹೋಗ್ತಾ ಇದ್ದೀನಿ. ಆ್ಯಂಡ್ ಇಲ್ಲೆಲ್ಲ ಫ್ಲವರ್ಸ್ ಇದೆ, ಸನ್ಫ್ಲವರ್. ಕಿಚನ್ ಇದೆ ಆ ಕಡೆ ಸೈಡು. ಸಿ ನಂದು ಸ್ಕಿನ್ ಎಲ್ಲ ಹೇಗೆ ಟ್ಯಾನ್ ಆಗಿದೆ ಅಂತ. ಕಾಶ್ಮೀರಲ್ಲಿ ಟೂ ಟ್ಯಾ ಏನೋ ಎರಡು ಟೋನ್ ಜಾಸ್ತಿ ಆಗಿದೆ, ವೈಟ್ ಆಗಿದೆ. ಇಲ್ಲಿ ನಾಲ್ಕು ಪಟ್ಟು ಕರ್ಕಿ ಆಗಿಬಿಟ್ಟಿದೆ. ಓ ದೇವ್ರೇ, ನನ್ನ ಮುಖ ನಾನೇ ನೋಡೋಂಗಿಲ್ಲ. ಇಲ್ಲಿ ಚಳೀಲಿ ಫುಲ್ ಮುಖ ಎಲ್ಲ ಊದ್ಬಿಟ್ಟಿದೆ. ಆ್ಯಂಡ್ ಇದು ವ್ಯೂ, ಇದು ರೆಸ್ಟೋರೆಂಟ್. ಇಲ್ಲಿ ಕುತ್ಕೊಂಡು ಕಾಫಿ ಕುಡಿಬೋದು, ಏನು ಬೇಕಾದ್ರೂ ಮಾಡ್ಬೋದು. ರೇಟ್ ನೋಡೇ ವಾಪಸ್ ಬಂದುಬಿಟ್ಟೆ. ಅವ್ರು ಹೇಳಿದ್ರು ಅಂತ ಹೋದೆ, ರೇಟ್ ನೋಡಿದೆ, ಜಾಸ್ತಿ ಇತ್ತು. ಒಂದು ಫೋಟೋ ತಗೊಂಡೆ, ವಾಪಸ್ ನಡೀತಾ ಇದ್ದೀನಿ. ಇಲ್ಲೊಂದು ಫೋಟೋ ತೆಕ್ಕೋಬೋದು, ಸನ್ ಕಿಸ್ಟ್ ಅಂತ. ಸೋಲೋ ಟ್ರಾವೆಲಲ್ಲಿ ಏನು ಮಾಡಬೇಕು ಅಂದರೆ, ಈ ಥರ ಕೆಳಗಡೆ ಇಟ್ಬಿಟ್ಟು ನನ್ನ ಔಟ್ಫಿಟ್ನ ತೋರಿಸ್ಬೇಕು. ಏನೂ ಔಟ್ಫಿಟ್ಟೇ ಇಲ್ಲ. ಐದು ದಿನದಿಂದ ಈ ಬಟ್ಟೆಲೇ ತಿರುಗ್ತಿದ್ದೀನಿ. ಸಿ, ಚೆನ್ನಾಗಿದೆ ಇದು, ಕಂಫರ್ಟೇಬಲ್ ಆಗಿದೆ ಅಂತ ಈ ಪ್ಯಾಂಟು, ಈ ಜಾಕೆಟು, ಈ ಟಾಪ್ ಅಷ್ಟೆ ಹಾಕೊಂಡು ತಿರುಗ್ತಾ ಇದ್ದೀನಿ. ಒಂದಿನ ಮಳೆ ಬರುತ್ತೆ, ಒಂದಿನ ಬಿಸಿಲು ಬರುತ್ತೆ, ಪೂರ ಚಳಿ ಆಗುತ್ತೆ. ಇವಾಗ ಈ ರೆಸ್ಟೋರೆಂಟ್ ಕತೆ ಮುಗೀತು.
ನಾನು ಊಟ ಮಾಡ್ತಾಯಿದ್ದೆ, ಆ ರಿಮೋಟ್ ಇತ್ತು ಅಂತ ಹೇಳಿ ಕನ್ನಡ ಸಾಂಗ್ ಹಾಕ್ದೆ. ಅವ್ರು ಬಂದು ಡಾಕ್ಟರ್ ಪುನೀತ್ ರಾಜ್ಕುಮಾರಿನ ಸಾಂಗ್ ಹಾಕಿ ಅಂತ ಅಂದರು. ಓಕೆ, ಇವರಿಗೆಲ್ಲ ಗೊತ್ತು ಅಂತ ನನಗೆ ಶಾಕ್ ಆಯಿತು. ಆ್ಯಂಡ್ then ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ಆ ಸಾಂಗ್ ಹಾಕಿದೆ. ಆ್ಯಂಡ್ ಅವರು ಸ್ವಲ್ಪ ಎಂಜಾಯ್ ಮಾಡಿಕೊಂಡು ಹಾಡಿದ್ರು, ಟ್ರೈ ಮಾಡಿದ್ರು. ಒಂಥರ ಖುಷಿ ಆಯಿತು, ವಾವ್ ಅಂತ. ಬಿಗ್ ಫ್ಯಾನ್ ಅಂತೆ ಪುನೀತ್ ರಾಜ್ಕುಮಾರ್ ಅವ್ರದ್ದು.